ನಾವು ಹೇಳ್ಬೋದು ಟುಡೇ ಇನ್ ಇವತ್ತು ನಮ್ಮ ರೈನ್ಫಾಲ್ ನಾವು ನೋಡಿದರೆ ಸ ನಾರ್ಮಲಿ ಬ್ಯಾಂಗ್ಳೂರ್ನಲ್ಲಿ ರೈನ್ಫಾಲ್ ಆಂಟಿಸಿಪೇಟಿಂಗ್ ಸಾಯಂಕಾಲ ಬರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ರಾತ್ರಿ ಇಡೀ ಸ್ವಲ್ಪ ಭಯ ಭಾಳ ಜಾಸ್ತಿ ನೀರು ರೈನ್ಫಾಲ್ ಬಂದು ಭಾಳ ಜಾಸ್ತಿ ಮಳೆ ಬಿತ್ತು. ಟ್ವೆಂಟಿ ಲಾಸ್ಟ್ ಡಿಕೇಡ್ನಲ್ಲಿ this the second highest rainfall in couple of loca hundred and four mm rainfall in this in in this in areas. ಕೆಂಗೇರಿನಲ್ಲಿ one thirty two, Chowdeshwari ನಗರ್ನಲ್ಲಿ one nought three M M, Koramangala ninety six M M, H L Mahadevapura ಏರಿಯಾದಲ್ಲಿ ನೈಂಟಿ ತ್ರೀ ಎಮ್ ಎಮ್. ಇಷ್ಟು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಬೀಳುವಾಗ, that too in small intensity, ನಮಗೆ ಯಾರಿಗೂ ಗೊತ್ತಿದೆ, ಆ, ಮೂರು ಗಂಟೆ, ಎರಡೂವರೆ ಮೂರು ಗಂಟೆಯಿಂದ ಈ ಮಳೆ ಇಂಟೆನ್ಸಿಟಿ ಭಾಳ ಜಾಸ್ತಿ ಇತ್ತು. ಆ್ಯಂಡ್ ನಮ್ಮ ತಂಡಗಳು ಅಲರ್ಟ್ ಆಗಿದ್ರು. ಇಡೀ ರಾತ್ರಿ ನಮ್ಮ joint commissioners, control room personnel, ನಮ್ಮ ಸಬ್ ನಮ್ಮ ಸಬ್ ಡಿವಿಷನ್ ಜನರು, they were on alert. ಎಲ್ಲೆಲ್ಲಿ ನಮಗೆ ಕಾಲ್ಸ್ ಬರ್ತಾ ಇತ್ತು, ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಉದ್ಭವ ಆಗ್ತಾ ಇತ್ತು, ಆ, ಅದು ಎಲ್ಲ ಸ್- ಆ, ಸರಿಪಡಿಸ್ಲಿಕ್ಕೆ ನಮ್ಮ ಟೀಮ್ ಕೆಲಸ ಮಾಡಿದೆ. ಆ, ವಿಶೇಷವಾಗಿ ಎರಡು ಮೂರು ಜಾಗದಲ್ಲಿ ನಾವು ನೋಡಿದ ಪ್ರಕಾರ ನಮ್ ನಮಗೆ ಸಹ ಐಡೆಂಟಿಫಿಕೇಶನ್, ನಾವು ಸಹ ಐಡೆಂಟಿಫಿಕೇಶನ್ ಮಾಡಿದ್ದೇವೆ. ಅಲ್ಲಿ ಸ್ವಲ್ಪ ಒಂದು ಮೀಡಿಯಂ ಟರ್ಮ್ ಮತ್ತು ಲಾಂಗ್ ಟರ್ಮ್ ಸೊಲ್ಯೂಷನ್ಸ್ ಬೇಕೇ ಬೇಕಾಗುತ್ತದೆ. ಯಾಕಂತ ಹೇಳಿದರೆ, ಒಂದು ಶಾರ್ಟ್ ಟರ್ಮ್ನಲ್ಲಿ ನಾವು ಕೆಲವು ಜಾಗದಲ್ಲಿ ಆ, ಜನ ನಾನು ಇಷ್ಟೇ ಹೇಳ್ತೇನೆ, ವಾಪಸ್ ಹೇಳ್ತೇನೆ. ಆ, ಮಾನ್ಯ ಆಡಳಿತಾಧಿಕಾರಿ ಮತ್ತು ನಾವು ಮ- ನಮ್ಮ ಡಿ ಸಿ ಎಂ ನಿರ್ದೇಶನ ಪ್ರಕಾರ ಪೂರ್ವಭಾವಿ ಸಭೆ ಸಹ ನಾವು ಮಾಡಿದ್ದೀವಿ. ವಿಶೇಷವಾಗಿ ಲಾಸ್ಟ್ ಇಯರ್, ಲಾಸ್ಟ್ ಮೂರ್ನಾಲ್ಕು ವರ್ಷದಲ್ಲಿ ಎರಡು ನೂರು ಆರು ಏನು ವಲ್ನರಬಲ್ ಸ್ಪಾಟ್ಸ್ ನೀವು ನಾವೇನು ಐಡೆಂಟಿಫಿಕೇಶನ್ ಮಾಡಿದ್ದೀವಿ, ಐಡೆಂಟಿಫೈ ಮಾಡಿದ್ರು ಪೊಲೀಸ್ ಜೊತೆಗೆ, ಅದನ್ನು ಟ್ರೀಟ್ಮೆಂಟ್ ಮಾಡಲಿಕ್ಕೆ ನಾವು ಕ್ರಮ ತಗೊಳ್ತಾ ಇದ್ದೇವೆ. ನಾವೇನು ಹೇಳಿದ್ದೇವೆ ಅಂತ ಹೇಳಿದ್ರೆ, ಈ ಮಾನ್ಸೂನ್ ಬರುವ ಮೊದಲು ಎಲ್ಲೆಲ್ಲಿ ಪರ್ಮನೆಂಟ್, ಎಲ್ಲೆಲ್ಲಿ ಸೊಲ್ಯೂಷನ್ಸ್, ಕೆಲವುದು ಭಾಳ ಸಿಂಪಲ್ ಸೊಲ್ಯೂಷನ್ ಇದೆ, ಡೆಬ್ರಿ ಕ್ಲೀನ್ ಮಾಡಬೇಕು ಅಥವಾ ಸೆಟ್ರೈಟ್ ಮಾಡಬೇಕು, ಅದೆಲ್ಲ ಮಾಡಲಿಕ್ಕೆ ಕ್ರಮ ತಗೊಳ್ಳಿಕ್ಕೆ ಹೇಳಿದ್ದೀವಿ. ಅದರ ಜೊತೆಗೆ ಎಲ್ಲಿ ವಲ್ನರಬಲ್ ಸ್ಪಾಟ್ಸ್ ಇದೆ, ನಾವು ಪಂಪ್ಸ್ ಅಥವಾ ಏನಾದರೂ ವ್ಯವಸ್ಥೆ ಹಾಕಿ we should be ready to ensure water is removed at the earliest. ಬಹುತೇಕ ಬೇ- ಭಾಳ ಜಾಗದಲ್ಲಿ ನಮ್ಮ ತಂಡಗಳು ಕೆಲಸ ಮಾಡಿ we have been able to get, ನಾವು ನೀರನ್ನ ತೆಗೆಸಿ, ಯಾರಾದರೂ ನೀರು ಮನೆಗೆ ಬಂದುಬಿಟ್ರೆ ಅವ್ರನ್ನ ಶಿಫ್ಟ್ ಮಾಡಿಸ್ಲಿಕ್ಕೆ, ಏನಾದರೂ ಮಾಡಿಸ್ಲಿಕ್ಕೆ ಕ್ರಮ ತಗೊಂಡಿದ್ದಾರೆ. B W S S B, fire force ಎಲ್ಲರ ಸಪೋರ್ಟಿಂದ ಎಲ್ಲೆಲ್ಲಿ ವಾಟರ್ ಲಾಗಿಂಗ್ ಸ್ಪಾಟ್ಸ್ ಇತ್ತು, ನಾವು ಅದನ್ನು ಕ್ಲಿಯರ್ ಮಾಡಿಸ್ಲಿಕ್ಕೆ ಕ್ರಮ ತಗೊಂಡಿದ್ದೀವಿ. ಎರಡು ಮೂರು ಜಾಗದಲ್ಲಿ ಆ, ತಾವು ನೋಡಿದ ಪ್ರಕಾರ ಉಮ್, ಸ್ವಲ್ಪ ಪ್ರಾಬ್ಲಮ್ಸ್ ಕ್ರಾನಿಕ್ ಇದೆ. ಅದನ್ನು ಹೇಗೆ ಸಾಲ್ವ್ ಮಾಡಬೇಕು, we have to take a more medium term solution. ಒಂದು ನಮ್ಮ ಔಟರ್ ರಿಂಗ್ ರೋಡ್ನಲ್ಲಿ ಬರುವಾಗ ಮಾನ್ಯತಾ ಪಕ್ಕದಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ. ಅಲ್ಲಿ ಈಗಾಗಲೇ ಟೆಂಪ್ ಇಮಿಡಿಯೇಟ್ಲಿ ಈಗ ನಾವು ಪಂಪ್ಸ್ ಹಾಕಿ ವಾಟರ್ ಲಾಗಿಂಗ್ ಇದು ಸಮಸ್ಯೆ ಅಷ್ಟಿರಲಿಲ್ಲ. ಬಹು ಬಹಳ ಜನರು ಕೆಲಸಕ್ಕೆ ಬರಲಿಕ್ಕೆ ಅವರಿಗೆ ತೊಂದರೆ ಆಗಿಲ್ಲ. ಆದರೂ ಸಹ ಅಲ್ಲಿ ಒಂದು ಏನು ಸೊಲ್ಯೂಷನ್ ಇದೆ ನಾವು ಹುಡುಕಬೇಕಾಗ್ತದೆ. ಅದರ ಜೊತೆಗೆ ಸಾಯಿ ಲೇಔಟ್ನಲ್ಲಿ ಈಗಾಗಲೇ ನಾವು ಏನು ಎಕ್ಸಿಸ್ಟಿಂಗ್ ಸ್ಟಾರ್ಮ್ ವಾಟರ್ ಡ್ರೈನೇಜ್ ಇದೆ, ಕಂಪ್ಲೀಟ್ ಕ್ಯಾಚ್ಮೆಂಟ್ ಏರಿಯಾದ ನೀರು ಒಂದು ಈ ಕ್ಯಾಚ್ ಈ ಸ್ಟಾರ್ಮ್ ವಾಟರ್ ಡ್ರೈನಲ್ಲಿ ಹೋಗುವಾಗ ಈ ವೆಂಟ್ ಸೈಜ್ ಸ್ವಲ್ಪ ಇಂಕ್ರೀ ಜಾಸ್ತಿ ಮಾಡಬೇಕು ಅಥವಾ ವೆಂಟ್ ವೆಂಟ್ಸ್ ಜಾಸ್ತಿ ಮಾಡಬೇಕು. ಅಲ್ಲಿ ನಮ್ಮ ರೈಲ್ವೇದು ಒಂದು ಇದು ಹೋಗ್ತಾ ಇದೆ ನಮ್ಮ ಲೈನ್, ಅದರಲ್ಲಿ ಏನಾದರೂ ವೆಂಟಿದು ಕೆಲಸ ಬೇಗ ಕಾಮಗಾರಿ ಬೇಗ ಆಗಬೇಕು ಅಂತ ಹೇಳಿ ಈಗಾಗಲೇ ನಾವು ರಿವ್ಯೂ ಮಾಡಿ ಮಾನ್ಯ ಆಡಳಿತ ಅಧಿಕಾರಿ ಸಹ ಇದೇ ನಿರ್ದೇಶನ ಕೊಟ್ಟಿದ್ದಾರೆ. ನಾವು ಅದನ್ನು ಬೇಗ ಮಾಡಿಸ್ತೀವಿ. ಅದರ ಜೊತೆಗೆ ಬಿ ಡಿ ಎ ಮತ್ತು ಅವರು ಚರ್ಚೆ ಮಾಡಿಬಿಟ್ಟು ಒಂದು ಮೀಡಿಯಂ ಟರ್ಮ್ ಸೊಲ್ಯೂಷನ್ ಮಾಡ್ತೇವೆ. ಸದ್ಯಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ಬರುವಾಗ ಅಲ್ಲಿಂದ ಜನರನ್ನ ಶಿಫ್ಟ್ ಮಾಡಿದ್ದೇವೆ. ವ್ಯವಸ್ಥೆ ಖಂಡಿತ ನಾವು ಮಾಡ್ತೇವೆ and we are we will ensure that we provide a very good solution at the earliest. ಈಗಾಗಲೇ ಚರ್ಚೆ ಆಗಿತ್ತು, ಬಿ ಡಿ ಎ ಜೊತೆಗೆ ಸಹ ಸಾಹೇಬರು ವಿಸಿಟ್ ಮಾಡಿ ಒಂದು ಸೊಲ್ಯೂಷನ್ ಕೊಡ್ತೇವೆ. ಪಂಪಿಂಗ್ ವ್ಯವಸ್ಥೆ ಮಾಡಿಬಿಟ್ಟು ನೀರನ್ನ ತೆಗೆಸಲಿಕ್ಕೆ ಸಹ ಕ್ರಮ ತಗೊಳ್ತೇವೆ. ಸೊ ಜನರಿಗೆ ತೊಂದರೆ will whatever it is we will try to ensure inconvenience to the minimum. ಇವತ್ತು ಸಮಸ್ಯೆ ಇರುವಾಗ ತಂಡಗಳು ಡಿಪ್ಲಾಯ್ ಮಾಡಿಬಿಟ್ಟು ಫೈರ್ ಫೋರ್ಸ್ ಡಿಪ್ಲಾಯ್ ಮಾಡಿಬಿಟ್ಟು ಎಲ್ಲರಿಗೆ ಏನಾದರೂ ಪರ್ಯಾಯ ವ್ಯವಸ್ಥೆ ಅಥವಾ ಪರಿಹಾರ ವ್ಯವಸ್ಥೆ ನಾವು ಮಾಡಲಿಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ. ಅದರ ಜೊತೆಗೆ ಮೇಜರ್ ನಮ್ಮ ರಾಜರಾಜೇಶ್ವರಿ ನಗರ್ನಲ್ಲಿ ಸಹ ಮಳೆ ಬಿದ್ದ ಕಾರಣ ನಮ್ಮ ಕಾಲುವೆಗಳಲ್ಲಿ ಎಲ್ಲಿಯಾದರೂ ಸಮಸ್ಯೆ ಇದ್ಬಿಟ್ಟೆ ಒಂದು ಎರಡು ಮೂರು ಜಾಗದಲ್ಲಿ because of blockage of the drains ಸ್ವಲ್ಪ ನೀರು ನುಗ್ಗಿದೆ. ಅದನ್ನು ಈಗ ಸರಿಪಡಿಸಿ ಅದನ್ನೆಲ್ಲ ಕ್ಲಿಯರ್ ಮಾಡಿಸಿದ್ದಾರೆ. ನಾವು last one of course is ಒಂದು ಮೇಜರ್ ಜಂಕ್ಷನ್ ಇದೆ which affects a lot of traffic. ಅದು ನಮ್ಮ ಸಿಲ್ಕ್ ಬೋರ್ಡ್ ಜಂಕ್ಷನ್. ಬಹುತೇಕ ಪ್ರತಿ ವರ್ಷ ಸಿಲ್ಕ್ ಬೋರ್ಡ್ನಲ್ಲಿ ಮಳೆ ಬಿದ್ದರೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಬಿದ್ದುಬಿಟ್ರೆ ನಮ್ಮ ಏನು ಅದು ಯಾವ ಕೆರೆ ಬರುತ್ತದೆ, ಅದು ಮಡಿವಾಳ ಮಡಿವಾಳದು ಮಡಿವಾಳದಿಂದ ನೀರು ಏನು ಬರುತ್ತದೆ ಅದು ಸಿಲ್ಕ್ ಬೋರ್ಡಿಗೆ. ಅಲ್ಲಿ ಸ್ವಲ್ಪ ಒಂದು ಮೂರು ತಾಸು ನಾಲ್ಕು ತಾಸು ನೀರು ನಿಲ್ತದೆ. ಅದು ಡಿಸಿಲ್ಟಿಂಗ್ ಮಾಡಿಬಿಟ್ಟು ಸರಿಪಡಿಸ್ಲಿಕ್ಕೆ ಅವಕಾಶ ಇದ್ದರೆ ನಾವು ಖಂಡಿತ ಅದು ಮಾಡ್ತೇವೆ. ನಾವು ಒಂದು ಸ್ಟ್ಯಾಂಡಿಂಗ್ ಟೀಮ್ ಅಲ್ಲಿ ಅದನ್ನೇ ಹಾಕಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತೇವೆ. ಆಲ್ರೆಡಿ ಒಂದು ಕ್ರಾಸ್ ಡ್ರೈನೇಜ್ ವ್ಯವಸ್ಥೆ ಸಹ ಒಂದು ನಾವು ಆಕ್ಸ್ಫೋರ್ಡ್ ಕಾಲೇಜ್ ಎದುರು ಸಹ ಅದೊಂದು ವ್ಯವಸ್ಥೆ ಅದು ಒಂದು ಮಾಡ್ತಾ ಇದ್ದೇವೆ. ಅದನ್ನು ಬೇಗ ಮುಗಿಸ್ಬಿಟ್ರೆ ಹಾಗೂ ಈ ಒಂದು ಕೆಲಸ ಮುಗಿಸಿದ್ರೆ hopefully we will be able to reduce the extent of difficulties for people.
Sir, ಬೆಂಗಳೂರಿನಲ್ಲಿ ರಾಜಕಾಲುವೆಯ ಹೂಳೆತ್ತೋ ಕೆಲಸ ಆಗಿದೆಯಾ ಸರ್? ಮಳೆಗೆ ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ದೀರಾ ಬಿಬಿಎಂಪಿ?
ಹೌದು, I think ಎಲ್ಲರೂ ನಮ್ಮ storm water drainage team has been directed and they are taking action. Most of the places it has happened. ಕೆಲವು ಜಾಗದಲ್ಲಿ ಏನಾದರೂ ಮಾತ್ರ it's an ongoing process. ನಾವು ಇವತ್ತು ಕ್ಲೀನ್ ಮಾಡಿದರೆ ಮೂರು ತಿಂಗಳೊಳಗೆ again the same problem arises. Plastic ಮತ್ತು ಡೆಬ್ರಿ ಎಲ್ಲ ಕಲೆಕ್ಷನ್ ಆಗ್ತಾ ಇದೆ. ಸೊ ನಾವು we are keeping our people on a stand by to ensure that they keep doing this work wherever we have problem so that no emergencies come.
Because home minister ಹೇಳಿದ್ರು, ಇಲ್ಲ ಬಿಬಿಎಂಪಿ ಅವರು ಸಿದ್ಧತೆ ಮಾಡ್ಕೊಂಡಿಲ್ಲ, ಯಾವುದು ಕೂಡ ಕೆಲಸ ಮಾಡಿಲ್ಲ ಮಳೆಗಾಲದ ಸಿದ್ಧತೆ ಅಂತ ಹೇಳಿದ್ರು ಸರ್ ಓಪನ್ ಆಗಿ.
I Next question.
Sir, ಬೆಂಗಳೂರಲ್ಲಿ
Sir, ಅದಕ್ಕೆ ಆನ್ಸರ್ ಮಾಡಿ sir.
No, we have we have
One second sir, because ನೀವು ಕೆ- ಪೂರ್ವ ಸಿದ್ಧತೆ ಮಾಡಿದ್ರೆ ಇಷ್ಟೆಲ್ಲ ಅನಾಹುತ ಆಗ್ತಾ ಇತ್ತ sir ಬೆಂಗಳೂರಿನಲ್ಲಿ?
ಇಲ್ಲ ಇಲ್ಲ some places some place
Because ನೀವ್ ಹೇಳ್ತಾ ಇದ್ರಿ, ಸಾಯಿ ಲೇಔಟ್ ಪ್ರಾಬ್ಲಮ್ ಹೇಳ್ತಾ ಇದ್ರಿ, ಆಮೇಲೆ ತುಂಬಾ ಕಡೆ ಮಾನ್ಯತದು ನಾವದು ಆರೇಳು ಆರೇಳು ಕಡೆ ಅಲ್ಲ ಸರ್, ಆರೇಳು
ಎರಡೇ ಕಡೆ ಬೇರೆ I'm telling ನಾನು ಇಷ್ಟೇ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಮೇಡಮ್, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಬಿದ್ದುಬಿಟ್ರು ಸಹ our major issues are in two or three locations.
no no sir sir ಆರರಿಂದ ಏಳು ವರ್ಷದವರೆಗೆ ಸೇಮ್ ಸಮಸ್ಯೆ sir, same railway problem, Sai layout.
That that will come to left that will come to that. I said it's a chronic issue, but like I'm saying, ತುಂಬ ಜಾಗದಲ್ಲಿ ನೀವು ಹೇಳ್ತಾ ಇದ್ರೆ, I am telling you specifically that this time at least ಈ ಮಳೆದಲ್ಲಿ, I am not going to say every time, problem ಇದ್ದದ್ದು, there is we have identified the source of the problem, will definitely find a solution.
Sir, ನೀವು ಆ, ಪ್ರತಿ ವರ್ಷನೂ ಕೂಡ ಅದೇ ಹೇಳ್ತಾ ಇರೋದು ಸರ್, ಸೊಲ್ಯೂಷನ್ ಆಗ್ತಾ ಇಲ್ಲ. ಸಾಯಿ ಲೇಔಟ್ ಐದಾರು ವರ್ಷದಿಂದ ಇದೇ ಕತೆಗಳು ಹೇಳ್ತಾ ಇದ್ದೀರಾ ಸರ್.
ಸರ್, ಆ ಡೆಕ್, ರೈಲ್ವೆ ಡೆಕ್ ಮಾಡಬೇಕು
ಹಾಗಿದ್ರೆ
ಅದಕ್ಕೆ
ಅಂತ ಬಂದವರೆಲ್ಲ ಹೇಳ್ತಿದ್ದಾರೆ ಸರ್.
ಹಾಗಾದ್ರೆ ಎಷ್ಟು ವರ್ಷದಿಂದ ಸರ್, ಎಷ್ಟು ವರ್ಷದಿಂದ ಬೆಂಗಳೂರು ಜನ
ಆದ್ರೂ ಅದನ್ನ ಯಾಕೆ ಮಾಡಕ್ ಆಗ್ತಿಲ್ಲ?
ಇದು.
ಸಫರ್ ಆಗ್ಬೇಕು?
ಟ್ವೆಂಟಿ ಫೈವ್ ಇಯರ್ಸ್ ಸಮಸ್ಯೆ ಅಂತ ಹೇಳ್ತಾರೆ ಸರ್ ಅವರು.